ಏನ್ ಶಾಂತಕ್ಕ, ಬಾರಿ ಜೋರಾಗಿ ಸಂತೆ ಆಗಿರಂಗೈತೆ, ಮುಗಿಸ್ಕೊಂಡ್ ಬಂದ್ರೇನು ಅತ್ತೆ ಸೊಸೆ? ಹ್ಞೂ ಕಣೆ ಶಾಂತಿ, ಏನ್ ಬಾಳ ತರದಿರ್ಲಿಲ್ಲ. ಒಂದೆರಡು ಕಡ್ಡಿ ಕಾಳು ತರಕಾರಿ ಅವು ಇವು ಇದ್ವು. ಆಮೇಲೆ ಬಾಳ ದಿನದಿಂದ ಮೀನ್ ತಿನ್ನಂಗ್ ಆಗ್ಬಿಟ್ಟಿತ್ತು ಕಣೆ. ಅದಕ್ಕೆ ಇವತ್ತು ಭಾನುವಾರ ಬೆಳಗ್ಗೆನೆ ಹೋದ್ರೆ ಫ್ರೆಶ್ ಆಗಿರೋ ಮೀನ್ ಸಿಗ್ತವೆ ಅಂತ ಹೋದ್ವಿ. ಒಳ್ಳೆ ಸಾರು ಮಾಡ್ಕೊಂಡು ಫ್ರೈ ಮಾಡ್ಕೊಂಡು ತಿನ್ನೋಣ ಅಂತ. ಓ ಹೌದೇನೋ ಶಾಂತಕ್ಕ, ಮಾಡ್ಕೊಂಡು ಉಣ್ಣವ. ನಾವು ಮೊನ್ನೆ ಏನೋ ಮಾಡಿದ್ವಿ. ನಮಗೇನು ಪದೇ ಪದೇ ತಿನ್ನಂಗಾಗಲ್ಲ. ಅಂದ್ರೆ ಯಾರು ಮಾಡೋದು ಸಾರು? ನೀನ್ ಮಾಡೋದು, ನಿನ್ ಸೊಸೆ ಮಾಡೋದು? ನಾನೇ ಮಾಡಂಗಾಗಿತ್ತೆ, ಬಂದಾಳಲ್ಲ ಈಕೆ. ಏನು ಈಗಲೂ ನಾನೇ ಮಾಡೋಕ್ಕಾಗುತ್ತೇನೋ? ಇಷ್ಟು ವರ್ಷದಿಂದ ನನ್ನ ಗಂಡನ ಕಟ್ಕೊಂಡಾಗಿಂದಾನು ಇಲ್ಲಿ ಗಂಟನೂ ಮಾಡಿ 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 ನನ್ನ ಜೀವನನೇ ಬಸ್ತೀನಿ. ಇನ್ಮೇಲೆ ಹೇಳ್ಕೊಡ್ತೀನಿ, ಮಾಡ್ತಾಳೆ ಎಲ್ಲದನ್ನು ಈಕೆನೆ. ಏನು ಫಾರಿನಿಂದ ಬಂದಾಳೆ ಅಂತ ಈಕೆನ ಕೂರಿಸಿ ಅವಳು ಮುಂದಕ್ಕೆಲ್ಲ ಮಾಡಿಕೊನೆ ನಾನು. ಹೇಳವ ನೀನೇ, ಮಾಡ್ತಾಳೆ ಎಲ್ಲದನ್ನು, ಎಲ್ಲನೂ ತಿವ್ ತಿವ್ ಮಾಡಿಸ್ತೀನಿ. ಅಯ್ಯ ಕಲ್ತ್ಕೊಂತಳ್ ಬಿಡೆ ಶಾಂತಕ್ಕ, ಅದ್ಯಾಕೆ ಹಂಗೆ ಬೈತೀಯ? ಅವಳೇನು ಬೇಗ ಬೇಗ ಎಲ್ಲ ಕಲ್ತ್ಕೊಂತಾಳೆ. ನಿನ್ನೆ ಅದೆಷ್ಟು ಬೇಗ ರಂಗೋಲಿ ಬಿಟ್ಟಾಳೆ. ಒಳ್ಳೆ ಮಾತಾಗೆ ಹೇಳ್ಕೊಡು.
Thank you, aunty. You noticed my hard work.
ಸರಿ ಕಣೆ ಶಾಂತಿ, ಮನೆಗೆ ಹೋಗ್ತೀವಿ. ಭಾಳ ಹೊಟ್ಟೆ ಹಸಿತೈತೆ, ಬೆಳಿಗ್ಗೆ ತಿಂಡಿನೂ ಮಾಡಿಲ್ಲ, ಹಂಗೆ ಹೋಗಿವಿ. ಆಮೇಲೆ ಸಂಜೆ ಕಡೆಯಿಂದ ಬಾ, ಕೆಲಸ ಏನೂ ಇಲ್ಲ ಅಂದ್ರೆ ಒಂಚೂರು ಮೀನ್ ಸರಿಗೆ ತಿಂದ್ ಬರಂತ ನೀನು. ಆಯ್ತು ಶಾಂತಕ್ಕ, ಸರಿ ಹೋಗ್ ಬರ್ರಿ.
ಹಾಂ, ಬಾ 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 ಬಾ. ಅತ್ತೆ ಸೊಸೆ ಏನು ಭಾರಿ ಭರ್ಜರಿ ಸಂತೆ ಮಾಡ್ಕೊಂಬಂದ್ಬಿಟ್ರಾ? ತಿನ್ನಕ್ಕೆ ಏನಾರ ತಂದಿರೇನು? ಕೊಡಿಲ್ಲ ಒಂಚೂರ.
Father in law, ನಿಮಗೋಸ್ಕರ ಜಿಲೇಬಿ ತಂದಿದ್ದೀನಿ, ಮತ್ತೆ ಸಂಚೆಲಿ ಬೋಂಡ ಆಯಿತು, ಬೋಂಡ ತಂದಿದ್ದೀನಿ.
ಅಯ್ಯೋ ಅಯ್ಯೋ, ಜುಲೇಬಿ ತಂದಿಯೇನವ? ಈಕಿಗೆ ಎಷ್ಟು ಸಲ ಸಂತಿಗೆ ಹೋದ್ರು ಜುಲೇಬಿ ತಂಬ ಅಂದ್ರೆ ತಬರಲ್ಲ. ನೀನಾರ ತಂದಿಯಲ್ಲವ, ಕೊಡವ.
ಏ ತಗ್ಗೆಯ, ಬಿಸ್ಲಾಗ ಬಂದೀವಿ, ನೀರ್ ಕುಡಿತೀರಾ ಗೀರ್ ಕುಡಿತೀರಾ ಅಂತ ಕೇಳ್ದಂಗೆ ತಿನ್ನಕ್ ಕೊಡು ತಿನ್ನಕ್ ಕೊಡು ಅಂತ ಸಾಯ್ತೀರಾ. ತೆಗಿ, ಜಾಗ ಬಿಡು.
ಅಯ್ಯಯ್ಯ, ಹೋಗ್ ಮಾರತಿ, ನೀನೇನು ಬರ್ತಿದಂಗೆ ದೆವ್ ಬಂದಂಗೆ ಆಡ್ತೀಯಲ್ಲ.
ಫಾದರ್ ಇನ್ ಲಾ, ಫ್ರೆಶ್ ಆಗಿ ನಿಮಗೆ ಜಿಲೇಬಿ ಕೊಡ್ತೀನಿ, ವೆಯ್ಟ್ ಮಾಡ್ತಾ ಇರಿ.
ಏ Rozy, ಅವ್ವ Rozy. ಏ ಅಚ್ಚಮ್ಮ, ಏನಾದ್ರು ಬೇಕಿತ್ತಾ? ಹೋಗಿ ಆ ಸಂತಿಂದ ತಂದಿರೋದೆಲ್ಲ ಮೀನ್ ತರಗವ, ಮೀನೆಲ್ಲ ತೊಳ್ಕೊಡ್ತೀನಿ, ಅಚ್ಚುಕಟ್ಟಾಗಿ ಸಾರು ಮಾಡಂತೆ ನೀನು. ಓಕೆ ಅಜ್ಜಿ, ಬಟ್ ಅಜ್ಜಿ ನಂಗೆ ಸಾಂಬಾರು ಮಾಡಕ್ಕೆ ಬರೋದಿಲ್ಲ. ಏ ಹೋಗ್ ಮರತಿ, ನೀನೇನ್ ಮಾತಿದ್ರೆ ಬರೋದಿಲ್ಲ ಬರೋದಿಲ್ಲ ಅಂತ ಹೇಳ್ತೀಯ ಎಲ್ಲದಕ್ಕೂ. ನಾ ಹೇಳ್ಕೊಡ್ತೀನಿ ಅಂತ ಹೇಳಿಲ್ಲ ದಾರಿಲಿ ಬರ್ಬೇಕಾರೆ ನಿನಗೆ. ಓಕೆ ಅತ್ತೆ, I go and ಇವಾಗ ತರ್ತೀನಿ. ಈ ಕೀ ಜೊತೆ ಹೇಗದ್ ಬಾಳ ಐತ್ ಬಿಡಪ್ಪ ನನಗಂತೂ. ಅಚ್ಚಮ್ಮ, ಟೇಕ್ it. ಹಾ, ಇಲ್ಲ ಹತ್ರದಾಗೆ ನಿಂತ್ಕೊಂಡು ನೋಡು ಎಲ್ಲ ಹೆಂಗ್ ಕ್ಲೀನ್ ಮಾಡ್ತೀನಿ ಅಂತ. ಯಾವಾಗ್ಲೂ ನಾನೇ ಕ್ಲೀನ್ ಮಾಡ್ಕೊಡಕ್ ಆಗಲ್ಲ, ನೀನೇ ಮಾಡ್ಕೋಬೇಕು. ತಗೊಂಡೋಗು, ಇವನ್ನೆಲ್ಲ ಒಳಗೆ ಅಚ್ಚುಕಟ್ಟಾಗಿಡು. ಅದು ಕಾಳ್ಬೇಕಾಯ್ತಲ್ಲ ಆ ಕಡೆ ಮನೆದು, ಬಂದೆಲ್ಲ ತಿನ್ಬಿಡುತ್ತೆ. ಎಲ್ಲ ಮುಚ್ಚಿ ಇಡು, ಮೇಲೊಂದು ಏನಾರು ಬಾರದೇನಾರ ಇಟ್ಟು. ಓಕೆ ಅಚ್ಚೆ, ಕುಕ್ಕರ್ ಇಡ್ತೀನಿ ಮೇಲ್ಗಡೆ. ಅಚ್ಚಮ್ಮ, ಎಲ್ಲ ಸರಿಯಾಗಿ ಇಟ್ಟು ಬಂದಿದ್ದೀನಿ, ಬನ್ನಿ ಅಡುಗೆ ಮಾಡೋದು ಹೇಳ್ಕೊಡಿ. ಅಯ್ಯೋ ಭಾಳ ಕಾಲು ನೋತೈತ್ ಕಣೆ Rozy. ನನಗೆ ಅಲ್ಲಿ ಬಂದು ನಿಂತ್ಕೊಂಡು ಹೇಳ್ಕೊಡಕ್ಕಾಗಲ್ಲ. ಒಂದು ಕೆಲಸ ಮಾಡಿ, ನಾನು ಹೇಳ್ದಂಗೆ ಎಲ್ಲ ತಗೊಂಬಂದ್ಬಿಡು. ಏನೇನು ಎಷ್ಟೆಷ್ಟು ಹಾಕ್ಬೇಕು ಅಂತ ಹೇಳ್ತೀನಿ, ಅದನ್ನೆಲ್ಲ ಹಾಕಿ ಮಾಡ್ಬಿಡು ಚೆನ್ನಾಗಿ.
ಓಕೆ ಅಚ್ಚೆ. ಮತ್ತೆ ಹೋಗಿ ಒಂದು ತಟ್ಟೆ ತಗ. ಆ ತಟ್ಟೆಗೆ ಒಂದು 10 ಮೆಣಸಿನ್ಕಾಯಿ ಹುರ್ಕೊಂಬಿಡು. ಆ ಹುರ್ಕೊಂಡಿದ್ದ ಮೆಣಸಿನ್ಕಾಯ ತಟ್ಟೆಗೆ ಹಾಕ. ಆಮೇಲೆ ಆಮೇಲೆ ನಾಲ್ಕೈದು ಚಮಚದಾಗೆ ಧನಿಯಾ ಕಾಳು ಹಾಕ. ಧನಿಯಾ ಕಾಳು ಹಾಕೊಂಡು ಹುರ್ಕ. ಆಮೇಲೆ ಒಂದು ಉಂಡೆ ಮಾಡ್ಕ, ನಿಂಬೆಹಣ್ಣು ಉಂಡೆ ಮಾಡ್ಕೊಂಡು, ಅಯ್ಯೋ, ನಿಂಬೆಹಣ್ಣು ಉಂಡೆ ಮಾಡ್ಕೊಂತೀನಿ ನೋಡು. ಹುಣಸೆ ಉಂಡೆ ಮಾಡ್ಕ, ಹುಣಸೆ ಹಣ್ಣು ಉಂಡೆ ಮಾಡ್ಕ ಒಂದು ನಿಂಬೆಹಣ್ಣಷ್ಟು ಗಾತ್ರದ. ಆಮೇಲೆ ಒಂಚೂರು ಅದೇ ಒಂದು ಇಂಚು ಶುಂಠಿ ಹಾಕ. ಆಮೇಲೆ ಒಂದು ಎರಡು ಮೂರು ಇತ್ತಕ ಏನ ಬೆಳ್ಳುಳ್ಳಿ ತಕ್ಕ. ಬೆಳ್ಳುಳ್ಳಿ ತಕೊಂಡು ಸುಲ್ಕೊಂಡು ಬೆಳ್ಳುಳ್ಳಿ ಹಾಕ. ಆಮೇಲೆ ಒಂದು ಈರುಳ್ಳಿ ಹೆಚ್ಚಾಕ. ಒಂದು ಈರುಳ್ಳಿ ಹೆಚ್ಚಾಕಂಡ ಆಮೇಲೆ ಒಂದು ಅರ್ಧ ಹೋಳಿಗೆ ಕಾಯಿ ತುರ್ಕೊಂಡು ಹಾಕೊಂಬರಗಿಲ್ಲಿ. ಹ್ಞೂ, ಹೋಗಿ ಹಾಕೊಂಬರಕ್ಕೆ ಸಾಕು. ಆಮೇಲೆ ನೋಡ್ತೀನಿ, ನೆನಪಾದ್ರೆ ಹೇಳ್ತೀನಿ, ಹೋಗು. ನಮ್ಮ ಮಮ್ಮಿ ಮನೇಲಿ ಒಂದಿನ ನಾನು ಕೆಲಸ ಮಾಡಿಲ್ಲ. ಇಲ್ಲಿ ಸರಿಯಾಗಿ ಅದಾಕೊಂಬ, ಇದಾಕೊಂಬ, ಅದ್ ಮಾಡ್ಕೊಂಬ, ಇದ್ ಮಾಡ್ಕೊಂಬ ಅಂದ್ರೆ ನಂಗೆ ಹೆಂಗೆ ಅರ್ಥ ಆಗ್ಬೇಕು? ನಂಗೆ ಗೊತ್ತಿರೋದೆಲ್ಲ ನಾನು ಹಾಕೊಂಡು ಮಾಡ್ತೀನಿ. ಅದು ಹೆಂಗಾಗುತ್ತೋ, ಹೆಂಗೆ ತಿನ್ಸಾರೋ ತಿನ್ಕೊಳ್ಳಿ. ಫಸ್ಟ್ ಚಿಲ್ಲಿ ರೋಸ್ಟ್ ಮಾಡ್ಬೇಕಂತೆ. ಆಮೇಲೆ ಧನಿಯಾ ಪುಡಿ, ಧನಿಯಾ ಪುಡಿ ಅಲ್ಲ, ಧನಿಯಾ ಬೀಜ, ಧನಿಯಾ ಬೀಜನ ರೋಸ್ಟ್ ಮಾಡ್ಬೇಕಂತೆ. ಎರಡನ್ನೂ ಒಟ್ಟಿಗೆ ರೋಸ್ಟ್ ಮಾಡ್ಬೇಕನ್ನ ನಾನು. ಫಸ್ಟ್ ಪ್ಯಾನ್ ಇಡಬೇಕು. ಚಿಲ್ಲಿ ಎಲ್ಲಿದೆ? ಚಿಲ್ಲಿ ಸಿಕ್ತು. ಆಮೇಲೆ ಚಿಲ್ಲಿ ಆ್ಯಡ್ ಮಾಡಬೇಕು. ಧನಿಯಾ ಬೀಜ ಎಲ್ಲಿದೆ? ಸಿಕ್ತು. ಧನಿಯಾ ಬೀಜ ಆ್ಯಡ್ ಮಾಡಿದೆ. I think ಇದು ಫುಲ್ ರೋಸ್ಟ್ ಆಗಿದೆ ಅನಿಸ್ತಾ ಇದೆ. ಆಗ ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡಿಬಿಡೋಣ. ಹುಣಸೆ ಹಣ್ಣು, ಶುಂಠಿ, ಬೆಳ್ಳುಳ್ಳಿ ಎಲ್ಲ ಹಜ್ ಮಾಡಿ ಆಯಿತು. ನೆಕ್ಸ್ಟ್ ಆನಿಯನ್ ಹಾಕ್ಬಿಟ್ರೆ ಮುಗೀತು. ಆಮೇಲೆ ಅತ್ತೆಗೆ ತಗೊಂಡು ತೋರಿಸ್ತೇನೆ. ಮೈ ಗಾಡ್, ಮಮ್ಮಿ ಹೇಳ್ತಾ ಇದ್ರು ಯಾವಾಗಲೂ ಆನಿಯನ್ ಕಟ್ ಮಾಡಬೇಕಾದ್ರೆ ಕಣ್ಣಲ್ಲಿ ನೀರು ಬರುತ್ತಂತ. ಇವತ್ತು ನನಗೆ ಎಕ್ಸ್ಪೀರಿಯನ್ಸ್ ಆಗ್ತಾ ಇದೆ. ಫೈನಲಿ ಅತ್ತೆ ಕೊಟ್ಬಿಟ್ರೆ ಮುಗ್ದೋಯ್ತು. ಚಿಮ್ಮ, ನೋಡಿ, ತಗೊಂಡ್ ಬಂದಿದ್ದೀನಿ, ಎಲ್ಲ ಹಾಕಿದ್ದೀನಿ. ಇವಾಗ ಏನ್ ಮಾಡ್ಬೇಕಂತ ಹೇಳಿ. ಎಲ್ಲ ಕರೆಕ್ಟ್ ಹಾಕೊಂಡ್ ಬಂದ್ಯಾ? ಏನೋ ಬಿಟ್ಟು ಬಂದಿಲ್ಲ. ಅಯ್ಯೋ ಮರಗಿತಿ ನೋಡು, ಕಾಯಿನೇ ಬಿಟ್ಟು ಬಂದಿಯಲ್ಲ. ಕಾಯಿ ಕಣೆ, ಎಲ್ಲದಕ್ಕಿಂತ ಮುಖ್ಯವಾಗಿ ಕಾಯಿ ಬೇಕು. ಕಾಯಿ ತುರ್ಕೊಂಡ್ ಹೋಗು. ಅಜ್ಜಿ, ನಂಗೆ ತುರಿಯಕ್ಕೆ ಬರೋದಿಲ್ಲ. ಆಯ್ತು, ಹೇಳ್ಕೊಡ್ತೀನಿ. ಹೋಗಿ ತುರಮನೆ ಕಾಯಿನ ತಕೊಂಬರಗು. ಇಡು, ತಟ್ಟೆಯಲ್ಲಿ ಇಡು ಕಟ್ಟಮೆಕ್ಕೆ.
ಏನ್ರಿ ಯಜಮಾನ್ತಿ, ಕುತ್ಕೊಂಡ್ಬಿಟ್ಟಿದ್ದೀರಾ? ಅಡ್ಗೆ ಗಿಡ್ಗೆ ಮಾಡಲ್ಲೇನು?
ಬಂದೇನಯ್ಯ, ಬಾ. ಒಂದ್ 5 ನಿಮಿಷ ಕುತ್ಕೊಳಂಗಿಲ್ಲ, ಬಂದ್ಬಿಡ್ತೀಯ. ಅದ್ ಮಾಡಂಗಿಲ್ವೇ, ಇದ್ ಮಾಡಂಗಿಲ್ವೇ ಅಂತ ಬರೀ ನೀನ್ ಚಾಕ್ರಿ ಮಾಡೋದೇ ಆಯ್ತು ಜೀವನ ಉದ್ದಕ್ಕೂ. ಆಕೆ ಮಾಡ್ತಿದ್ದಾಳೆ, ನಾ ಕೂತ್ಕೊಂಡಿದ್ದೀನಿ ಹೇಳ್ಕೊಡ್ಕೊಂಡು. ತಂದೆ. ಕುತ್ಕ, ಅದನ್ನ ಕೆಳಕಿಡು, ಅದ್ರ ಮೇಲೆ ಕುತ್ಕ, ಹೇಳ್ತೀನಿ. ಏನ್ ಗೊತ್ತೇನೋ ರುಜಿ, ಈಗ ಕಾಯಿ ಮೇಕೆ ಕೈ ಹಿಡ್ಕೊಂಡು ಕೈಯ ಹಿಂದಕ್ಕೆ ಮುಂದಕ್ಕೆ ಆಡ್ಸು, ಕಾಯಿ ಉದುರುತ್ತೆ ಅಷ್ಟೇ. ಅಜ್ಜಿ, ನೋಡಿ ಅಜ್ಜಿ, ಕಾಯೆಲ್ಲ ಬಂತು. Oh, I did it. It's very easy ಅತ್ತೆ.
ಅಷ್ಟೇ ಅಷ್ಟೇ. ಹೋಗಿ ಪ್ಲೇಟಿಗೆ ಹಾಕೊಂಡು ರುಬ್ಕೊಂಬರಂಗ್ ಮಿಕ್ಸಿಗೆ ಹಾಕಿ.
ಏನ್ ಶಾಂತಿ, ಸೊಸಿಗಾಲೆ ಮೀನ್ ಸಾರು ಮಾಡೋದು ಹೇಳ್ಕೊಡ್ತಿದ್ಯಾ? ಅಕ್ಕನೇ ಮಾಡ್ತಾಳೆ ಬಿಡವ, ಮುಂದಿನ ಸಲ ನೀ ಹೇಳ್ಕೊಡೋದೇ ಬೇಡ.
ಮತ್ತೆ ನನ್ನ ಹತ್ರ ಹೇಳಿಸ್ಕೊಳ್ಳೋದಂದ್ರೆ ಸುಮ್ಮನೆ ಎಲ್ಲ ಕಲಿತಾ ಇರ್ಬೇಕು ನಾನು ಹೇಳ್ಕೊಟ್ಟಂಗೆ. ಫಾರಿನಿಂದ ಬಂದ್ರೆ ಏನು ಕಲಿಬಾರ್ದಂತ ಆಯ್ತಾ? ಹಳ್ಳಿ ಮನೇಲಿ ಸೊಸೆಯಾಗಿ ಬಂದ್ಮೇಲೆ ಎಲ್ಲ ಕಲಿತಾ ಇರ್ಬೇಕು, ಮಾಡ್ತಾ ಇರ್ಬೇಕು. ನಮ್ಮ ಮಮ್ಮಿ ಮನೇಲಿ ಯಾವಾಗಲೂ fish finger, fish cutlet, fish steak ಅಂತ ಮಾಡ್ತಾ ಇದ್ರು. ಇಲ್ಲೇನೋ ಡಿಫ್ರೆಂಟ್ ಆಗಿ ಫಿಶ್ ಕರಿ ಮಾಡ್ತಾರಂತೆ. ನಾನು ಕಲ್ಸ್ಕೊಂಡ್ಬಿಟ್ಟೆ. ನಮ್ಮ ಮಮ್ಮಿಗೆ ಹೇಳಬೇಕು ನಾನು ಫಿಶ್ ಕರಿ ಮಾಡೋದು ಕಲ್ಸ್ಕೊಬಿಟ್ಟೆ ಅಂತ. ಅವ್ರು ತುಂಬ ಪ್ರೌಡ್ ಆಗ್ತಾರೆ. Rozy, ಹಾಕ್ದೇನವ? ಆಯ್ತು ಕಣವ. ಅದನ್ನ ಇವಾಗ ಒಲೆ ಮೇಲೆ ಹಾಕಿ ಸಾರು ಮಾಡಬೇಕು ಅಂತ ಹೇಳ್ಕೊಡ್ತೀನಿ, ಮಾಡಂತೆ ತಡಿ. ನೋಡಿದ್ರಲ್ಲ ಜನರೇ, ಮೀನ್ ಸಾರು ಮಾಡೋದು ಹೇಗಂತ ಹೇಳ್ಕೊಡ್ತಾ ಇದ್ದೀನಿ ನಮ್ಮ ಸೊಸೆಗೆ. ನೆಕ್ಸ್ಟ್ ಎಪಿಸೋಡಲ್ಲಿ ಮುದ್ದೆ ಹೇಗೆ ಮಾಡೋದು, ಫ್ರೈ ಹೇಗೆ ಮಾಡೋದು, ಅನ್ನ ಹೇಗೆ ಮಾಡೋದು ಅಂತಾನೆ ಹೇಳ್ಕೊಡ್ತೀನಿ. ಈ ವಿಡಿಯೋನ ಪೂರ್ತಿ ನೋಡಿ, ಹಾಗೆ ಮುಂದಿನ ವಿಡಿಯೋನು ನೋಡೋಕೆ ಕಾಯ್ತಾ ಇರಿ. ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ, ಆಯ್ತಾ? ಧನ್ಯವಾದಗಳು.